Good morning, welcome back to my YouTube channel. ನನ್ನ ತಂಗಿ ಚಾನಲ್ ಇದೆ, ಇನ್ನೂ ವ್ಲಾಗ್ಸ್ ಹಾಕಿಲ್ಲ, ಎರಡೆರಡು ರೀಲ್ಸ್ ಹಾಕಿದ್ದಾಳೆ. ಚಾಂದಿನಿ ಕನ್ನಡ ವ್ಲಾಗ್ಸ್ ಅಂತ ಇಲ್ಲಿ ಹೇಳಿ, ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಸೊ ಎಲ್ರಿಗೂ ಕೂಡ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಚಿರು ಹೇಳು, ಚಿರು ಎಲ್ಲರಿಗೂ.
Happy Independence Day.
Happy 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 Independence Day. Good morning Chinu, ಮಾತಾಡಬೇಕು. Good morning. ನಮ್ಮ ಕೃತು ಇದೊಂದು ಹಾಕಿದ್ದಾಳೆ ಫ್ರೆಂಡ್ಸ್, ಈ ರಿಬ್ಬನ್ ಒಂದು ಹಾಕೊಂಡಿದ್ದಾಳೆ. ಈ ಥರ ಸಿಂಪಲಾಗಿ ರೆಡಿ ಆಗಿದ್ದಾಳೆ. ಕಾಲು ಗಂಟೆಗೆ ಎದ್ದು ಅವಳು ರೆಡಿ ಮಾಡಿ ಹಾಲು ಕೊಟ್ಟು, ಮ್ಯಾಗಿ ಮಾಡಿಕೊಟ್ಟು, ಮ್ಯಾಗಿ ತಿನ್ನಿಸಿ, ಒಂದೇ ಉಸಿರುಗಳು ರೆಡಿ ಮಾಡಿ 15 ನಿಮಿಷದಲ್ಲಿ ಇಷ್ಟು ಕೆಲಸ ಮಾಡಿದ್ದೀವಿ.
ಹಾಕೋ ಬಡತದೆ. ತಗೊಮ್ಮ.
ಇವಳು ಮಲಗಿದ್ಲು, ಇವಳನ್ನು ಏಳ್ಸಿದ್ದೀವಿ. ಹಾಗೆ ಅವ್ರೇನೋ ಅವಶ್ಯಕತೆ ಇದ್ದರೆ ಕೊಟ್ಟು ಕಳಿಸಿ ಅಂತ ಹಾಕಿದ್ರು ಗ್ರೂಪಲ್ಲಿ, ಅದಕ್ಕೆ ಇರಲಿ ಅಂತೇಳಿ ಬಿಸಿನೀರು ಹಾಗೆ ಮ್ಯಾಗಿ ಹಾಕಿದ್ದೀವಿ, ತಿಂದರೆ ತಿನ್ನಲಿ ಅಂತೇಳಿ. ಸೊ ಟೈಮ್ ಬಂದು ಆಲ್ರೆಡಿ 7 ಗಂಟೆ ಆಗಿದೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಯ್ ಹೇಳೆ.
ಹಾಯ್.
ಪಾಡಿ ಹೇಳಂಗೆ ಹೇಳ್ತಾವಳೆ. ಹೇಳು, ಹೇಳೆ ಹೇಳೆ, ಆಯಿತು ಹೇಳೆ.
ಹೇಳಲ್ಲ. Happy Independence Day.
ನಮ್ಮ ಕೃತುಗೆ ಈ ಥರದ್ದೊಂದು ಫ್ಲಾಕ್ ತಗೊಡ್ತಾ ಇದ್ದೀನಿ. ಇದೆಲ್ಲ ರಿಬ್ಬನ್ ಎಲ್ಲ ಬ್ಯಾಡ್ಜು ಹಿಂಗೆ ಹಾಕೋತಾರಲ್ಲ ಆ ಥರ, ಆ ಥರದಿಲ್ವಾ? ಆ ಥರದ್ದು ಐತೆ, ಅಲ್ಲಿ ಕೈಗೆ ಹಾಕೊಳ್ಳಲ್ಲ ರಿಬ್ಬನ್ ತಗೊಬಂದಿದ್ದೆ, ತಗಿಸ್ಕೊಂಡಿದ್ಲು. ಈಗ ಇದನ್ನು ತಗೊಟ್ಟಿದ್ದೀನಿ ಫ್ರೆಂಡ್ಸ್. ತುದು ವ್ಯಾನ್ ಇನ್ನೂ ಬಂದಿಲ್ಲ, ಇಲ್ಲೇ ನಿಂತಿದ್ದೀವಿ. 20 ನಿಮಿಷದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಸರಿಯಾಗಿ ಈಗ ಕೃತುಗೆ ಬಿದ್ದು ಹತ್ಕೊಂಡಿದ್ಲು.
ಹುರ್ದೋಯ್ತಲ್ ಚಿನ್ನಿ.
ಈಗ ಅವ್ರು ನನ್ನ ತಂಗಿ ಬಂದು ಕುರ್ಕುರೆ ಎಲ್ಲ ತಂದು ಕೊಟ್ಬಿಟ್ಟು ಸಮಾಧಾನ ಮಾಡಿ ಹೋದ್ಲು. ಡ್ರೈವರು ಕಾಲ್ ಮಾಡಿದೆ, ಬರ್ತಾ ಇದ್ದೀವಿ, ಪಕ್ಕದೂರಲ್ಲಿದ್ದೀವಿ ಅಂತ ಅಂದರು. ಕೂಚು ಅಲ್ಲೇ ಕೂಚು, ಅನುಪಕ್ಕ ಕೂಚು, ತಗೋ ಬಾಯ್ ಕಂದ.
ಸಬಾಸ್, ಹೆವಿ ಮೇಂಟೈನ್ ಮಾಡ್ತಾರೆ ಜನಗಳು.
ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ಊರಲ್ಲಿ ಅಷ್ಟೇ ಮಕ್ಕಳಿರೋದು, ನೋಡ್ಕೊ ಬಂದ್ರಲ್ವ. ಟೈಮ್ 9 ಗಂಟೆ ಐತೆ. ನನ್ನ ತಂಗಿ ರೊಟ್ಟಿ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ಅದು ಸೀಸಾಕ್ಬಿಟ್ಟವಳೆ. ನಮ್ಮ ಅವ್ವಂಗೂ ನಮ್ಮ ಅಮ್ಮಂಗೂ ಕೊಟ್ಟಿದ್ದೀನಿ, ನಾನು ತಿನ್ನಬೇಕು. ಇದೇನೇ ಹೋಗಿರುತ್ತೆ ಅದಲ್ಲಿ ಹಾಗೆ ಬಂದು ಅಂಟ್ಕೊಂಡದಲ್ಲಕ್ಕೆ
ಹೋಗಿ ಬಂದ್ರೇನು? ಬಿಡು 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 ಬಿಡು, ಅಂಟ್ಕೊಳ್ಳಿ. ಅದು ಇನ್ನೇನು ಬೇಕಿನ ಮುಂಚೆ ಅಂಟ್ಕೊಳ್ಳೋದೆ.
ಏನೋ ರೊಟ್ಟಿಯಲ್ಲೋ ಅಥವಾ ನೀನು ತೊಡ್ತಿರೋ ಮಣೆಯಲ್ಲೋ ಏನೋ ಖಂಡಿತ ಸಮಸ್ಯೆ ಇದೆ.
ಹೇಗೆ?
ಚಾನಲ್ ಏನೋ ಓಪನ್ ಮಾಡಿಸ್ಬಿಟ್ಟು 2 ಶಾರ್ಟ್ ವೀಡಿಯೋ ಹಾಕ್ಸಿದ್ದೀನಿ ಫ್ರೆಂಡ್ಸ್. ವ್ಲಾಗ್ ಮಾಡೋಕ್ಕಾಯ್ತಾ ಇಲ್ಲ, ಅವಳು ಮಾಡ್ತಾ ಇಲ್ಲ ವ್ಲಾಗ್ನ.
ನಂಗೆ ಹುಷಾರಿಲ್ಲ.
ಅವಳಿಗೆ ಹುಷಾರಿಲ್ಲ, ರೆಸ್ಟ್ ಮಾಡೋಕ್ಕೆ ಅಂತ ಬಂದವಳೆ. ಆದರೂ ರೊಟ್ಟಿ ಹಾಕ್ತಾವಳೆ. ಯಾಕಂದರೆ ನನಗೆ ರೊಟ್ಟಿ ಹಾಕೋದು ಅಂದರೆ ಖಂಡಿತ ಸಮಸ್ಯೆ ಇದೆ. ನಂಗೆ ರೊಟ್ಟಿ ಹಾಕೋದು ಅಂದರೆ ಒಂಥರ ಯಾರಪ್ಪ ಹಾಕ್ತಾರೆ ಅಂತ, ಅದಕ್ಕೆ ನಾನೇ ಹಾಕ್ತೀನಿ ಅಂದ್ಲು. ಹಾಕ್ತಾವಳೆ ರೊಟ್ಟಿನ. ರೊಟ್ಟಿಗೆ ಮೂಲಂಗಿ ಸಾಂಬಾರು ಮಾಡೈತೆ, ಅಂದರೆ ಗೊಜ್ಜು ಥರ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ಇಬ್ಬರು matching matching black colour T shirts ಹಾಕೊಂಡಿದ್ದೀವಿ. ಇದು ನಂದು ಹೊಸದು ಹಾಕೋಬಿಟ್ಟವಳೆ ಫ್ರೆಂಡ್ಸ್, ಡಿಮಾರ್ಟಿಂದ ತಂದಿದ್ದು.
ಬೆಂಗಳೂರಲ್ಲಿ ನಾನು ಏನೇನೋ ಕೊಟ್ಟಿದ್ದೀನಿ, ಟೀ ಶರ್ಟ್, ನನ್ನ ಬಟ್ಟೆ, ಹೊಸ ಹೊಸ ಬಟ್ಟೆ.
ಏನೇನು ಕೊಟ್ಟಿದೀಯಾ, ಏನೇನು ಕೊಟ್ಟಿದೀಯಾ ನಮ್ದು ಯಾರೋ ಕಮೆಂಟ್ ಹಾಕೋರೆ ಚಂದು, ನನಗೆ ಹಸ್ಬೆಂಡ್ ಇಲ್ವಲ್ಲ, ಅದಕ್ಕೆ ನಿನ್ನ ಬಟ್ಟೆನ ನಾನು ಹಾಕೋಬಾರ್ದಂತೆ, ಅದು ಒಳ್ಳೇದಲ್ವಂತೆ, ನಿನ್ಗೆ ಏನಾದ್ರೂ ಮುಂದೆ ಇದಾಗ್ಬಿಡುತ್ತಂತೆ.
ಏನಾಗ್ಬಿಡುತ್ತಂತೆ?
ಅದೆಲ್ಲ ಎಂಥ ಮೂಢನಂಬಿಕೆ ಅಂತ ಹೇಳಿದ್ರೆ, ಈಗ ನಮ್ ದೊಡ್ಡಮ್ಮಂಗೂ ಹಸ್ಬೆಂಡ್ ಇಲ್ಲ. ನಮ್ ದೊಡ್ಡಮ್ಮ ಹೊಸ ಬಟ್ಟೆ ಅಂತ ಸ್ವಲ್ಪ ಯೂಸ್ ಮಾಡ್ರೆ ಎಲ್ಲನೂ ನಮ್ದು ಅಮ್ಮಂಗ್ ಕೊಡ್ತದೆ. ನಮ್ಮ ಅಮ್ಮ ಅವ್ರ ಅಕ್ಕನವ ಹಾಕೋತದೆ. ಏನಾಗ್ಬಿಟ್ಟದಪ್ಪ ಅದು? ನಾವ್ ನಾವ್ ಹಣೆ ಬರ ನಾವ್ ನಾವ್ ಅನ್ಭವಿಸ್.
ಯಾರೋ ದರಿದ್ರ ಜನ ಇರ್ಬೇಕು ಅದಕ್ಕೆ.
ಅಲ್ಲ, ಏನಕ್ಕೆ ಹಂಗ್ ಕಮೆಂಟ್ ಹಾಕ್ತಾರೆ? ಅಲ್ಲ, ನಿಮ್ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಬೇಜಾರ್ ಮಾಡ್ಕೋಬೇಡಿ ಅಂದಿದ್ರ. ನೀವು ಬೇಜಾರ್ ಮಾಡ್ಕೋಬೇಡಿ ಅಂದ್ರೂ ಆ ಲೈನ್ಸ್ ನೋಡಿದ್ರೆ ಬೇಜಾರಾಗುತ್ತೆ. ನಿಮ್ ತಂಗಿ ಬಟ್ಟೆ ನೀವ್ ಹಾಕೋಬೇಡಿ, ನಿಮ್ಗೆ ಹಸ್ಬೆಂಡ್ ಇಲ್ಲ, ನೀವ್ ಹಾಕೋಬಾರದು ಅಂತ ಅಂದ್ರೆ ಬಟ್ಟೆಗೂ ಅದಕ್ಕೂ ಏನಪ್ಪಾ ಸಂಬಂಧ? ಈಗ ನಮ್ ದೊಡ್ಡಮ್ಮಂದ ನಮ್ಮಮ್ಮ 20 ವರ್ಷದಿಂದನೂ ಅವ್ರ ಬಟ್ಟೆ ಇವ್ರು ಯೂಸ್ ಮಾಡ್ತಾರೆ, ಇವ್ರ ಬಟ್ಟೆ ಅವ್ರು ಯೂಸ್ ಮಾಡ್ತಾರೆ. ಅವ್ರಿಗೆ ಏನಾಗೈತೆ ಏನಾಗೈತೆ? ಅಕ್ಕ ತಂಗಿರಂದ್ಮೇಲೆ ಎಲ್ಲ ಹಾಕೋತಾರೆ. ಅದ್ರಲ್ಲಿ ಗಂಡ ಇಲ್ಲ ಅದಿಲ್ಲ. ಏ ನಂಗ್ ನಿಜ ನೀವು ಬೇಜಾರಾಗ್ಬೇಡಿ ಅಂದ್ರೆ ಸಖತ್ ನಿಜವಾಗ್ಲೂ ಬೇಜಾರಾಯ್ತು. ಏನಪ್ಪ ಯಾವ ಮೂಢನಂಬಿಕೆಲವ್ರೆ ಜನಗಳು ಇನ್ನುವೆ ಅಂತ. ನಾವು ನಂಬುವಂಥವ್ ನಂಬ್ತೀವಿ, ಹಂಗಂತ ಎಲ್ಲಾನು ಫಾಲೋ ಮಾಡ್ಕೊಳತ್ತು ನಿಜವಾಗ್ಲೂ ಕೂತ್ಕೊಳ್ಳೋದಿಲ್ಲ. ಮತ್ತೆ ಯಾರು ಈ ತರ ಹಾಕ್ಬೇಡಿ, ನಾನು ಅದನ್ನ ತಗೊಳಲ್ಲ. ಯಾಕಂದ್ರೆ ತಗೊಳ್ಳೋ ತರ ಇದ್ರೆ ತಗೋತೀನಿ. ಈ ತರ ಬಟ್ಟೆ ಹಾಕೋಬೇಡಿ, ನಿಜವಾಗ್ಲೂ ಅವೆಲ್ಲ ನಂಬಿಕೆನೂ ಇಲ್ಲ, ನೀವ್ ಹೇಳೋದನ್ನ ನಾವು ತಗೊಳ್ಳೋದು ಇಲ್ಲ. ಬೇಜಾರಾಗಿದ್ದಂತೂ ಸತ್ಯ. ಇನ್ನೊಂದ್ಸಲ ಈ ತರ ಬಟ್ಟೆ ವಿಚಾರಗಳಿಗೆ ರಿಲೇಟೆಡ್ ನನ್ಗೆ ಹೇಳ್ಬೇಡಿ ಪ್ಲೀಸ್. ಸುಮ್ನೆ ನೀವೇನೋ ಹೇಳಿದ್ರಿ ಅಂತ ನಾನ್ ಬೇಜಾರಾಗೋದು ಅಥವಾ ನನಗ್ ಸಿಟ್ಟು ಬಂದು ಬೈಯೋದು ಅದೆಲ್ಲ ಬೇಡ. ನಾನೀಗ ಸಿಟ್ಟು ಮಾಡ್ಕೊಂಡೇನ್ ಹೇಳ್ತಾ ಇಲ್ಲ, ಬೇಜಾರಲ್ಲಿ ಹೇಳ್ತಾ ಇದ್ದೀನಿ. ಸಿಟ್ಟು ಮಾಡ್ಕೊಂಡ್ರೆ ಸಿಟ್ಟು ಮಾಡ್ಕೊಳ್ಳೋ ಥರ ಏನೂ ಇಲ್ಲ, ಹರ್ಟ್ ಆಯ್ತು ಅದು ವರ್ಡ್ಸ್ ಅಷ್ಟೇ. ಈಗ ತಿಂಡಿ ತಿಂದ್ಬಿಟ್ಟು ಬೇರೆ ಕೆಲಸಗಳಿದ್ದಾವೆ, ಮುಗಿಸ್ಕೋಬೇಕು.
ಲೇ ತಗೋ, ಅಮ್ಮ ಕೊಡು.
3:35 ಐತೆ, ಹೆಚ್ಚು ಕಡಿಮೆ 1 ಗಂಟೆಗೆ ಮಲ್ಕೊಂಡವಳು. ಈಗ ನನ್ನ ತಂಗಿ ಏಳ್ಸಿದ್ಕೆ ಎದ್ದಿದ್ದೀನಿ. ಅದು ಪಾಪ ರೊಟ್ಟಿ ರೈಸ್ ಮಾಡಿದ ಅಂತೇಳಿ ರೊಟ್ಟಿನ ಬಿಸಿ ಮಾಡಿಕೊಟ್ಟು, ನಂಗೆ ಒಗ್ಗರಣೆ ಪುರಿ ರೊಟ್ಟಿ ಬಿಸಿ ಮಾಡಿಕೊಟ್ಟು ಪಾಪ ಮಂಚದ ಹತ್ರನೇ ತಂದು ಕೊಟ್ಲು. ಮತ್ತು ನನಗೆ ಒಂದು ವಿಚಾರ ಗೊತ್ತಾ, 2 ಗಂಟೆ ರಾತ್ರಿ ಎಚ್ಚರ ಆಗಿ 4 ಗಂಟೆ ತನಕ ಫೋನ್ ನೋಡಿ, 4 ಗಂಟೆ ಮೇಲೆ ಫೋನ್ ಚಾರ್ಜ್ ಹಾಕ್ಬಿಟ್ಟು ಮಲ್ಕೊಂಡು ಮತ್ತೆ 6:30ಗಿದೆ. ಇಂಡಿಪೆಂಡೆನ್ಸ್ ಡೇ ಬೇಗ ಏಳಬೇಕು ಅಂತ ಹೇಳಿ ತಲೆನೋವು. ಈಗ ಮಲಗಿದೆ ಒಂದು 10 ನಿಮಿಷದ ಗಂಟೆ ಅವು ತಲೆನೋವು ಹೋಗೈತಲ್ಲಪ್ಪ ಅಂದ್ಕೊಂಡೆ, ಈಗ ಮತ್ತೆ ತಲೆನೋಯ್ತೈತೆ. ಅದಕ್ಕೆ ಟೀ ಇಡವ ಅಂತ ಅಂದೆ. 3:30ಲಿ ಟೀ ಇಡಿಸ್ಕೊತಾ ಇದ್ದೀನಿ. ಗ್ಯಾಸ್ಟ್ರಿಕ್ ಹೆವಿ ಆಗೈತೆ, ಬಟ್ ನಂಗೆ ಟೀ ಕಾಫಿ ಕುಡಿಲಿಲ್ಲ ಅಂದರೆ ತಲೆನೋವು ಕಡಿಮೆ ಆಗಲ್ಲ ಫ್ರೆಂಡ್ಸ್. ಇಲ್ಲ ಮಾತ್ರೆ ಕುಡಿಬೇಕು, ಇಲ್ಲ ಟೀ ಕಾಫಿ ಕುಡಿಬೇಕು. ನನಗೆ ನನ್ನ ಬಾಡಿ ಹೆಂಗೂ ಎಕ್ಕಡೆಗೂ ಇದಾಗ್ತಾಯಿಲ್ಲ. ಆ್ಯಂಡ್ ಬೆಂಗಳೂರಲ್ಲಿ ಜರ್ನಿ ಜಾಸ್ತಿ ಆಯಿತು, ಓಡಾಟಗಳು ಜಾಸ್ತಿ ಆಯಿತು, ಸೊಂಟ ಹಿಡ್ಕೊಬಿಟ್ಟೈತೆ.
ತಾ ಬಂಗಾರ,
ನಿನ್ನ ತಮ್ಮಯ್ಯ ಕಣವ, ನನ್ನ ಬಂಗಾರ ಅನ್ಬೇಡ. ಅಕ್ಕಯ್ಯ
ಸಣ್ಣ ಬಂಗಾರ ಮನ್ಕೊಂಡ ಅನ್ನೋದು ಒಳ್ಳೆ.
ಅಕ್ಕ ನಾವು ನಾಳೆ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೋತಾ ಇದೀವಿ ಫ್ರೆಂಡ್ಸು. ಅದಕ್ಕೋಸ್ಕರ ಇವತ್ತೇ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದೀವಿ.
ನಂದು ನಿನ್ಗೆ ಶೇರ್ ಹಾಕು, ಎಲ್ಲ ತಿನ್ಕೊಂಡ್ಬಿಡ್ಬೇಡ.
ನಾಳೆ ಶನಿವಾರ ವಾರ ಬೇರೆ ಹೋಯ್ತಾ ಟೀ?
ಹೋಯ್ತು, ಥು, ಹಾರ್ ಬಿದ್ದೋಯ್ತು, ನೆನ್ಪು ಬಿದ್ದೋಯ್ತು.
ಟೀ ಉಕ್ಕೋಯ್ತು ಫ್ರೆಂಡ್ಸ್, ಟೀ ಉಕ್ಕಿಸ್ಬಿಟ್ಲು ಫೈನಲಿ. ಅಲ್ಲೇ ನಿಂತಿದ್ರು ಟೀ ಉಕ್ಕೋಯ್ತದೆ, ಏನು ಮಾಡೋಕ್ಕಾಗಲ್ಲ. ನನಗೂ ಅದೇ ಎಕ್ಸ್ಪೀರಿಯನ್ಸ್ ಆಯ್ತು. ಅದಕ್ಕೆ ನಾಳೆ ವಾರ ಬೇರೆ ಎದ್ದು ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳಿ ಈಗ ಪಾಪ ನಮ್ಮಮ್ಮ ಏನು ಮಾಡೈತೆ ಗೊತ್ತಾ, ನಾವಿಬ್ರು ಅವಳು ಆ ಕಡೆ ರೂಮಲ್ಲಿ ಮಗನ ಮಲ್ಗಿಸ್ಕೊಂಡ್ ಮಲ್ಗವಳೆ, ಮಗ ನನ್ನ ಜೊತೆ ಮನಿಕೊಳ್ಳಿಲ್ಲ, ನಾನು ಈ ಕಡೆ ರೂಮಲ್ಲಿ ಮನಿಕೊಂಡಿದ್ದೀನಿ. ನೀರು ಬಿಟ್ಟವ್ರೆ ಪಾಪ ನಮ್ಮಮ್ಮ ಒಂದೇ ನೀರು ಹಿಡಿದು ಬಟ್ಟೆ ಒಗಿತೈತೆ. ನಮ್ನ ಹೇಳ್ಸೇ ಎಲ್ಲ ಬನ್ನಿ ನೀರು ಹಿಡಿ ಬನ್ನಿ ಅಂತ.
ಒಂಚೂರು ಉಫ್ ಉಫ್ ಮಾಡ್ಕೊತಿರು. ಉಫ್ ಉಫ್.
ಅದಕ್ಕೆ ನಾಳೆ ಬೇಗ ಹೋಗೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಇವತ್ತೇ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಅದೇ ಟೀ ಕುಡಿದ್ಬಿಟ್ಟು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು ಇವಾಗ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಬಂಗಾರಿ. ಚಿನಿ ಪುರಿ ತಿಂತಾವ್ರೆ, ಇಸ್ಕೊಂಡು ತಿನ್ನು ಬಂಗಾರ, ಇಸ್ಕುವ. ಈಗ ಟೈಲರ್ ಮನೆ ತಕ ಹೋಗ್ತಾ ಇದ್ವಿ. ಆಲ್ರೆಡಿ 4 ಗಂಟೆ, ಇನ್ನೂ ಮನೆ ವರ್ಷ ಕೈಯೇ ಹಾಕಿಲ್ಲ. ಡ್ರೆಸ್ ಹುಡುಕ್ತಾ ಇದ್ದೆ, ಅದೇನೋ ಸಿಗಲೇ ಇಲ್ಲ ಫ್ರೆಂಡ್ಸ್. ನನ್ನ ತಂಗಿಗೆ ಅಂತ ತಂದಿದ್ನಲ್ಲ ಅದೊಂದು ಸಿಕ್ತು, ನನ್ನವು ಸಿಗ್ತಾ ಇಲ್ಲ. ನಮ್ಮಮ್ಮ ಎಲ್ಲ ಹಾಕ್ಬಿಟ್ಟಾಯ್ತು, ಬರೀ ಪ್ಯಾಂಟ್ಗಳೈತೆ, ಟಾಪ್ಗಳಿಲ್ಲ. ಅದಕ್ಕೆ ಅವಳದು ಹಿಡಿಸ್ಕೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಹಾಗೆ ಚಂದನ ಸೀರೆ ಕೊಟ್ಟಿದ್ಲಲ್ವ, ಅದನ್ನು ಬ್ಲೌಸ್ ಹೊಲಿಯೋಕೆ ಕೊಡೋಣ ಅಂತ ಹೇಳಿ, ಯಾವಾಗ ಹಾಕೋತೀನೋ ಗೊತ್ತಿಲ್ಲ, ಸುಮ್ಮನೆ ಹೊಲಿಯೋಕೆ ಕೊಟ್ಟರೆ ಅವಳು ನಿಧಾನಕ್ಕೆ ಕೊಡಲಿ, ನಂದೇನು ಅರ್ಜೆಂಟ್ ಇಲ್ಲ, ನೆನ್ಕೊಂಡಾಗಲೇ ಕೊಟ್ಬಿಡೋಣ ಅಂತೇಳಿ ಆ ಸೀರೆನೂ ಎತ್ಕೊಂಡು ಹೋಗ್ತಾ ಇದ್ದೀನಿ. ಕೊಟ್ಬಿಟ್ಟು ಬರಬೇಕು ಹಾಗೆಯೇ ಟೈಲರ್ಗೆ. ಇಡೀ ಮನೆಯ ಕ್ಲೀನ್ ಮಾಡಾಕ್ಬಿಟ್ಟಿದ್ದೀವಿ. ನನ್ನ ತಂಗಿ ಈ ಮನೆ ಹಾಲು ರೂಮು ಎಲ್ಲ ಒರೆಸಿ, ಆ ಮನೆ ಹಾಲು ರೂಮು ಎಲ್ಲ ಒರ್ಸೋ ಗಂಟ್ಲು ನಾನು ಅಡುಗೆ ಮನೆಯೇ ಒರೆಸಿದ್ದೀನಿ ಫ್ರೆಂಡ್ಸ್. ಅಂತ ತಲೆ ಎಲ್ಲ ನೈತದೆ, ತಲೆ ಎಲ್ಲ ಸುತ್ತದಂಗೆ ಆಯ್ತೈತೆ ನನಗೆ, ಏನು ಬಂದ್ಬಿಟ್ಟೈತೋ. ಸೊ ಅಡುಗೆ ಮನೆ ಎಲ್ಲ ನಮ್ಮಮ್ಮ ಪಾತ್ರೆ ಎಲ್ಲ ತೊಳೆದಿಟ್ಟಿತ್ತು. ಸೊ ನಾನೆಲ್ಲ ಒರೆಸಿ ಪಾತ್ರೆ ಎಲ್ಲ ಜೋಡಿಸಿಟ್ಟೆ. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಆಗಲೇ ಟೈಲರ್ ಮನೆಗೆ ಹೋಗಿದ್ನಲ್ವ, ಆ ಗ್ಯಾಪಲ್ಲಿ ಅವರು ಕಜ್ಜಾಯ ಬೇಯಿಸಿಟ್ಬಿಟ್ಟವ್ರೆ. ನಾವು ಸ್ವಲ್ಪ ಫ್ರಿಡ್ಜಲ್ಲೇ ಹಿಟ್ಟಿಟ್ಕೊಂಡಿದ್ದೋ ಇಲ್ಲಿ ನಮ್ಮ ಮನೆಗೆ ಅಂತೇಳಿ, ಆ ಹಿಟ್ಟನ್ನ ಬೇಯಿಸಿಟ್ಟವ್ರೆ. ಒಂದು ಕಜ್ಜಾಯ ತಿಂದೆ. ಇವಾಗ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ನನ್ನ ತಂಗಿನ ಕರಿತಾ ಇದ್ದೀನಿ. ಪಾತ್ರೆ ಜೋಡಿಸೋದನ್ನ ಬಕೆಟ್ ಇಲ್ಲೇ ಇಟ್ಟೆ. ನಂಗೆ ಅದು ಏನು ಬಂದಾಯಿತು, ಒಂದು ಕೆಲಸ ಮಾಡ್ತೀನಿ, ಒಂದು ಕೆಲಸ ಅಲ್ಲೇ ಬಿಡ್ತೀನಿ. ನಮ್ಮ ಕೃತು ನೋಡಿ ಹೆಂಗೆ ಆಡ್ತಾವಳೆ ಅವಳೆ. ಕೃತು ಹಾಯ್, ಕೃತು ಹಾಯ್. ಅವಳು ಅವಳದೇ ಲೋಕದಲ್ಲಿದ್ದಾಳೆ. ಚಿನಿ ಸೈಡು ಬಾ, ಚಿನಿ ಚಿನಿ ಸೈಡ್ಗೆ ಹೋಗು, ಹಗ್ಗನ ಹಾಕಬಾರ್ದು, ತಂಗಿ ಹಗ್ಗನ. ಫ್ರೆಂಡ್ಸ್ ನೋಡಿ ಹೆಂಗೆ ಎಣ್ಣೆ ಹಾಕೋತಾ ಇದೀನಿ ಅಂದರೆ, ನನ್ನ ತಂಗಿ ಚೆನ್ನಾಗಿ ಮಸಾಜ್ ಕೊಡ್ತಾವಳೆ. ಎಣ್ಣೆ ಕಾಯಿಸಿಸ್ಬಿಟ್ಟು ಕೊಬ್ಬರಿ ಎಣ್ಣೆ ಕೈ ಎಣ್ಣೆನೂ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಒಂಥರ ತಲೆ ಒಳಗಡೆ ಎಲ್ಲ ಏನೋ ಒಂಥರ ಓಡಾಡ್ದಂಗೆ ಆಯ್ತು. ಅದೇ ಕಣ್ಣೆ ಚಂದ ಏನು ಎಣ್ಣೆ ಚಂದೂ ಹರಿತದೆ ನನಗೆ. ಒಪ್ಪ ಮೇಲ್ಗಡೆ ಕೂದಲಲ್ಲೇ ಕಾಣ್ತದ, ಒಂಚೂರು ಹಾಕ್ಬೇಕು ತಾನೆ.
ಕೈ ಎಣ್ಣೆ
ಇರಲಿ ಬಿಡು, ಬೆಳಗ್ಗೆ ತಿಕ್ಕೋಷ್ಟೆಲ್ಲ ಆಯ್ತದೆ. ಫ್ರೆಂಡ್ಸ್ ನಾವೆಲ್ಲೋ ಬೆಳಗಡೆ ಎಲ್ಲೋ ಹೋಗ್ತಾ ಇದ್ದೀವಿ,
ಮಾಮ ಅದೇ ನಾನು ನೀವು ಬಂತೀನಿ.
ಅದು ಇನ್ನೊಂದು ವ್ಲಾಗಲ್ಲಿ ಬರುತ್ತೆ. ನಮ್ಮ ಕೃತು ಇಂಡಿಪೆಂಡೆನ್ಸ್ ಡೇಗೆ ಹೋಗಿಲ್ಲ, ಇವತ್ತು 12 ಗಂಟೆಗೆ ಬಂದೋಳು ಮಲಗಿದ್ದೆದ್ಲು, ಆಡ್ ಮರಿ ಆಗ್ಬಿಟ್ಟವಳೆ ಫ್ರೆಂಡ್ಸ್ ನಮ್ಮ ಕೃತು.
<laughs> ಅದೇನೋ ಅಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಏನೋ ಅದು ಗಾದೆ ಹೇಳಕ್ ನಮ್ಮ ಕೃತು, ನಾನು ಸೀರಿಯಸ್ಲಿ ನಮ್ಮ ಕೃತುಗೆ ತಿನ್ಸೋ ಐಟಮ್ಸ್ ದುಡ್ಡು ಮಡಿಕೊಬಿಟ್ರೆ ಅವಳಿಗೆ ಏನಾದ್ರು ತಗೊಬೋದೇನೋ ಅಷ್ಟು ದುಡ್ಡು.
ಕೃತು ಮುಟ್ಟದ. ಅದೇ ಕೃತು ಮುಟ್ಟದ ತಿಂಡಿನೇ ಇಲ್ಲ.
ಅಂದರೆ ಕಂಟ್ರೋಲ್ ಮಾಡ್ತೀನಿ, ಕಂಟ್ರೋಲ್ ಮಾಡೋರು ಒಳಗೆ ತಗೊಬಿಡ್ತಾಳೆ. ಈಗ ಅಲ್ಲಿ ಟೈಲರ್ ಮನೆ ತಕ ಹೋಗಿದ್ನಲ್ಲ, ಅಲ್ಲಿ ಜ್ಯೂಸ್ ತಗೊಡು ಅಂತ ಕೂತ್ಕೊಂಡ್ಲಪ್ಪ. 20 ರೂಪಾಯಿ ಫೋನ್ಪೇ ಮಾಡ್ಬಿಟ್ಟು ಜ್ಯೂಸ್ ತಗೊಟ್ಟೆ. ನಮ್ಮಮ್ಮ ಬೈತದೆ, ಎಷ್ಟು ಅಂತ ಮನೇಲಿದ್ರು ಕೊಡಿಸ್ತೀಯಾ, ದುಡ್ಡು ಮಡಿಕೋ ದುಡ್ಡು ಮಡಿಕೋ ಅಂತ. ಇವ್ಳು ನೋಡಿದ್ರೆ ರೋಡಲ್ಲೇ ಹೇಳ್ತಾಳೆ. ಆಗ ನಾವು ಹೊಟ್ಟೆ ಉರ್ಕೊಳ್ಳೋದು, ಅಯ್ಯೋ ಅವ್ರ ಅಪ್ಪಿದ್ರು ತಗೊಡ್ತಿತ್ತಿಲ್ವ, ಅವ್ರ ಅಪ್ಪಿದ್ರು ತಗೊಡ್ತಿತ್ತಿಲ್ವ ಅಂತ ಹೊಟ್ಟೆ ಉರ್ಕೊಳ್ಳೋದು. ಡೈಲಿ 20 ರೂಪಾಯಿ 30 ರೂಪಾಯಿ ಫ್ರೆಂಡ್ಸ್ ಫೋನ್ಪೇ ಮಾಡೋದು, ಅವ್ರ ಅಂಗಡಿ ಬದುಕ್ಸೋದು ನಾವು, ಅದೇ ಕೆಲಸ.
ಅಮ್ಮ ನೋಡಿಲ್ಲ. ಅಮ್ಮ ಅಮ್ಮ
ಅದ್ರಲ್ಲಿ ನಮ್ಮ ಅಪ್ಪಾಜಿನೂ ತತ್ತದೆ ಬಿಸ್ಕೆಟು, ಹಾಲ್ಕೋವು, ಅಂದರೆ ಜಾಮೂನ್ ಬರ್ತಾವಲ್ಲ ಒಂಥರ ಡ್ರೈ ಜಾಮೂನು ಅವು.
ಅಮ್ಮ ಮಾಡ್ದೆ. ಅಮ್ಮ, ನಾನು ಒಬ್ಬೇ ಹಿಂಗ್ ಮಾಡ್ಬಿಟ್ಟು ಮಾಡ್ದೆ ಹಿಂಗೆ.
ಹಾಯ್ ಹೇಳು,
ಹಾಯ್, ಹೇಗಿದ್ದೀರಾ?
ಹೇಗಿದ್ದೀರಾ? ಮಿಸ್ ಮಾಡ್ಕೋತಾ ಇದ್ದೀರಾ ನನ್ನ? ಆಮೇಲೆ ಅಷ್ಟೇ ನಾನು ಹೇಳೋದು.
ಜನಗಣ ಮನೆ ಹೇಳು.
ಜನಗಣ ಮನದಿ ಹೇಳು.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ದಾತ ಬಸಿರ ಸಿಂಧು ಗುಜರಾಟ ಮರಾಠಿ ಬಹುಚಲ
ಹಾಂ ಹಾಂ ಹಾಂ
ನಮ ಶಿವ ಚಾಯೆ ನಾಯೇ ಜಯ ಹೇ ಭಾರತ ಭಾಗ್ಯ ವಿಧಾತ ಪಂಜಾಬ್ ಸಿಂಧು ಗುಜರಾಟ್ ರಾಟ
ಹಾಂ ಹಾಂ ಸಾಕು ಬಿಡು.
ನಾಯೇ
ಅವನ್ ಸ್ವಲ್ಪ
ರಾಟಿ
ಮಾಯಿ.
ಸುಮ್ಮನೆ ಚಂದ ಸ್ವಲ್ಪ ತಪ್ಪು ಹೇಳ್ತಾವಳೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ.
ಉಚ್ಚಲ ಜಯರಿ ತರಂಗ ನಮ ಶಿವ ಚಾಯೆ ನಾಯೇ
ಇಷ್ಟಾದ್ರೂ ಕಲ್ತವಳಲ್ಲ. ಏ ನಿಲ್ಸಮ್ಮ. ಊಟ ಮಾಡಿದ್ರಾ?
ಊಟ ಮಾಡ್ರ?
ನಂದು ಊಟ ಆಯಿತು ಗೈಸ್, ನಮ್ದು ಎಲ್ಲರದು ಈಗ ಊಟ ಆಯಿತು.
ನಂದು ಊಟ ಆಯ್ತು.
ನಮ್ಮ ಅಮ್ಮಂಗೆ ಊಟಕ್ಕೆ ನಮ್ಮ ಕೃತು ನೀರು ತಗೊಂಡೋಗಿ ಕೊಡ್ತಾವಳೆ. ಸೊ ಇವಾಗ ಮಲ್ಕೊಳ್ಳೋದೇನೆ, ಇಲ್ಲ ವಾಕಿಂಗ್ ಮಾಡೋದೇನೆ ಒಂದು ಎರಡು ರೌಂಡು. ನಡ್ರಿ ಈಗ ವಾಕ್ ಮಾಡ್ತಾ ಇದೀವಿ. ಕೃತು ಏನೋ ನೋಡಿ ಉಂಡು ದಪ್ಪ ಆಗಿರೋಳಂಗೆ ವಾಕಿಂಗ್ ಬಂದವಳೆ. ಇಲ್ಲಿ ಗಂಟ ಬೇಡ ಅಂದ್ರೂ ಅಲ್ಲಿ ಸರಿಕೊಳ್ಳೋದ, ಇಲ್ಲಿ ಗಂಟ ವಾಕ್ ಬರಬೇಕು ಅಂತ ಕೆಳಗಡೆ ರೋಡ್ ತನಕನೂ ಕರ್ಕೊಬಂದವಳೆ. ನನ್ನ ತಂಗಿ ಮೇಲ್ಗಡಿಕೆ ಹೋದ್ಲು. ಇನ್ನೇನು ಕೆಲಸ ಇಲ್ಲ, ಉಂಡೋ ವಾಕ್ ಮಾಡ್ತಾ ಇದೀವಿ, ಮನಿಕಬೇಕು ಈಗ ಮಾತ್ರೆ.
ಅಮ್ಮ, ತಡಿಸಣ್ಣ ಮನೆ ತಕ ವಾಕಿಂಗ್ ಮಾಡೋದ, ಅಂಗಡಿ ತಕ್ಕೆ ಸೊಪ್ಪು ತಕ್ಕೆ ಹೋಗುದು ಬೇಡ.
ಹ್ಞೂ ಸರಿ ಮಗಳೇ.
ತಡಿಸಣ್ಣ ಮನೆ ಗಂಟು ವಾಕಿಂಗ್ ಮಾಡೋದ.
ಹ್ಞೂ ಮಾಲ್ ಹಿಡ್ಕೋತಾರೆ ಕಳ್ಳ ಇದ್ದೀರು, ವಾಕಿಂಗ್ ಹೋಗ್ಬಾರ್ದು.
ಹ್ಞೂ, ತಡಿಸಣ್ಣನ ಮನೆ ಕಂಟ ಅಲ್ಲಿ ತೊಪ್ಪೆ ಹಾಕೋದ್ರ, ತೊಪ್ಪೆ ಹಾಕ್ತಾರಲ್ಲ, ಅಲ್ಲಿ ಗಂಟೆ ವಾಕಿಂಗ್ ಮಾಡೋದ.
ಹಾಂ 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 ಸರಿ ಆಯ್ತು. ನೋಡಿ ಅಯ್ಯಪ್ಪ ಹೆಂಗ್ ಹಠ ಮಾಡ್ತಾಳೆ ಅಂದ್ರೆ, ನಿನ್ ಜೊತೆ ಈ ರೂಮಲ್ಲಿ ಮನಿಕೋತೀನಿ ಅಂತಾಳೆ, ನಾ ಚಾಂದಮ್ಮನ ಜೊತೆ ಆ ರೂಮಲ್ಲಿ ಮನಿಕೋತೀನಿ ಅಂತಾಳೆ. ಹೆವಿ ಟಾರ್ಚರ್ ಕೊಡ್ತಾವಳೆ ಫ್ರೆಂಡ್ಸ್.
ಬಾಯ್ ಮಾಡು ಕೃತು.
ಬಾಯ್ ಮಾಡ್ಕೃತು, ಗುಡ್ ನೈಟ್ ಹೇಳ್ಕೃತು ಎಲ್ರಿಗೂ.
Good night, good night, good night,
Good night my
good night, good night,
of ಮಾಡು, of ಮಾಡು ಕೃತು.
all viewers.
ಆಗಿ ಹೋಗು.
ಲೇ ಚಿನಿ, ಕರೆಕ್ಟಾಗಿ ಮಾತಾಡ್ಚಿನಿ.
ನೋ ತೂಕ ಐತೆ ಬಿಡು.
ಬಾಯ್ ಹೇಳೆ ಚಂದು, ಬಾಯ್
ಬಾಯ್
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, good night friends.